ಎಲ್ಲರಿಗೂ ನನ್ನ ನಮಸ್ಕಾರಗಳು. ಆಯುಕ್ತರ ಕಚೇರಿ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ನೃಪತುಂಗ ರಸ್ತೆ, ಬೆಂಗಳೂರು. ಈ ಮೌಲ್ಯಾಂಕನ ಪರೀಕ್ಷೆಗೆ ಸಂಬಂಧಪಟ್ಟಿರುವಂತೆ ಇಂದು ಮೂವತ್ತು ಹನ್ನೆರಡು ಎರಡ್ ಸಾವಿರ ಇಪ್ಪತ್ತ್ ಮೂರರಂದು ಒಂದು ಹೊಸ ಪರಿಷ್ಕೃತ ಸುತ್ತೋಲೆಯನ್ನು ಬಿಟ್ಟಿರುತ್ತಾರೆ. ವಿಷಯ ಏನಿದೆ ಅಂದರೆ, ಎರಡ್ ಸಾವಿರ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನ ಐದು, ಎಂಟು, ಒಂಬತ್ತನೇ ತರಗತಿಗೆ ಮೌಲ್ಯಾಂಕನ ಪರೀಕ್ಷೆಗೆ ಪಠ್ಯವಸ್ತು ಪಠ್ಯವಸ್ತು ಯಾವುದು ಮತ್ತು ಅಂಕಗಳನ್ನು ನಿಗದಿಪಡಿಸಿರುವ ಬಗ್ಗೆ ಒಂದು ಸುತ್ತೋಲೆಯನ್ನು ನೀಡಿರುತ್ತಾರೆ. ಮೇಲ್ಕಂಡ ವಿಷಯ ಉಲ್ಲೇಖಿತ ಸಂಬಂಧಿಸಿದಂತೆ ಒಂದರಿಂದ ಹತ್ತನೇ ತರಗತಿಯ ಮೌಲ್ಯಾಂಕನಕ್ಕೆ ಸಂಬಂಧಿಸಿದ ಆಯುಕ್ತ ಆಯುಕ್ತರ ಕಚೇರಿ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯವರ ಸುತ್ತೋಲೆ ಸಂಖ್ಯೆ D S E R T E V G one to ten ಮೌಲ್ಯಾಂಕನ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕು ದಿನಾಂಕ ಒಂದು ಏಳು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿನ ಐದು, ಎಂಟು ಮತ್ತು ಒಂಬತ್ತನೇ ತರಗತಿ ಮೌಲ್ಯಾಂಕನದ ಮಾಹಿತಿಯನ್ನು ಈ ಕೆಳಕಂಡಂತೆ ತಿದ್ದುಪಡಿ ಮಾಡಲಾಗಿದ್ದು ಅದರಂತೆ ಕ್ರಮ ವಹಿಸಲು ಸೂಚಿಸಲಾಗಿದೆ ಎನ್ನುವಂಥದ್ದು. ಈಗಾಗಲೇ ಹಿಂದೆ ಒಂದು ಏಳು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮೌಲ್ಯಾಂಕನ ಸುತ್ತೋಲೆಯನ್ನು ಈ ಕಡೆ ಕೊಟ್ಟಿರುತ್ತಾರೆ, ಪರಿಷ್ಕೃತ ಆಗಿರುವಂತದನ್ನು ಈ ಕಡೆ ಕೊಟ್ಟಿರ್ತಾರೆ. ಈಗ ನಾವು ಪರಿಷ್ಕೃತವಾಗಿರುವಂತಹ ಪರಿಷ್ಕರಿಸಿರುವ ಅಂಶಗಳನ್ನು ಮಾತ್ರ ನೋಡೋಣ. ಮೊದಲಿಗೆ ಐದನೇ ತರಗತಿಗೆ ಸಂಬಂಧಪಟ್ಟಿರುವಂತಹ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನ ಶೈಕ್ಷಣಿಕ ಮಾರ್ಗದರ್ಶಿಯಲ್ಲಿ ನೀಡಿರುವಂತೆ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗಿನ ಪಠ್ಯ ಪುಸ್ತಕವನ್ನು ಕರಿ ಪರಿಗಣಿಸುವುದು. ನವೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗಿನ ಪಠ್ಯವಸ್ತುವನ್ನು ಪರಿಗಣಿಸುವುದು. ಎಸ್ ಎ ಟು ಬಗ್ಗೆ ಬದಲಾಗಿ ನಡೆಸುವ ಮೌಲ್ಯಾಂಕನಕ್ಕೆ ಎಲ್ಲಾ ಭಾಷೆ ಮತ್ತು ಕೋರ್ ವಿಷಯಗಳಿಗೆ ಹತ್ತು ಅಂಕಗಳಿಗೆ ಮೌಖಿಕ ಮತ್ತು ನಲವತ್ತು ಅಂಕಗಳಿಗೆ ಲಿಖಿತ, ಒಟ್ಟಾರೆಯಾಗಿ ಐವತ್ತು ಅಂಕಗಳಿಗೆ ಮೌಲ್ಯಾಂಕನ ನಡೆಸಿ ಇಪ್ಪತ್ತು ಅಂಕಗಳಿಗೆ ಪರಿವರ್ತಿಸುವುದು ಅಂತ. ಅಂತಿಮವಾಗಿ ಫಲಿತಾಂಶ ನಿರ್ಣಯಿಸಲು F A one, F A two, F A three, F A four, S A one ಮತ್ತು ಈಗ ತೆಗೆದುಕೊಳ್ಳುವಂತಹ ಎಸ್ ಎ ಟೂ ಗಳ ಅಂಕಗಳನ್ನು ಹದಿನೈದು ಪ್ಲಸ್ ಹದಿನೈದು ಪ್ಲಸ್ ಹದಿನೈದು ಪ್ಲಸ್ ಹದಿನೈದು ಇಪ್ಪತ್ತು ಪ್ಲಸ್ ಇಪ್ಪತ್ತು ಟೋಟಲ್ ಹಂಡ್ರೆಡ್ ಅನ್ನು ಮಾಡಿ ಪರಿಗಣಿಸುವಂತದ್ದು. ಇದು ಐದನೇ ತರಗತಿಗೆ ಸಂಬಂಧಪಟ್ಟಿರುವುದು ಮಾತ್ರ. ಇನ್ನು ಶಾಲೆಗಳಿಂದ ಎಸ್ ಎ ಟಿ ಎಸ್ ನಲ್ಲಿ ದಾಖಲಿಸಿರುವ F A one, F A two, F A three, F A four ಮತ್ತು ಎಸ್ ಎ ಒನ್ ಅಂಕಗಳೊಂದಿಗೆ ಎಸ್ ಎ ಟೂ ನ ಪರಿವರ್ತಿಸಿದ ಇಪ್ಪತ್ತು ಅಂಕಗಳನ್ನು ಮೇಲ್ಕಂಡಂತೆ ಪರಿಗಣಿಸಿ ಫಲಿತಾಂಶವನ್ನ ನಿರ್ಣಯಿಸುವುದು ಅಂತಕ್ಕಂಥ ಇದು ಐದನೇ ತರಗತಿಗೆ ಇರುವಂತದ್ದು. ಈ ಕಡೆ ಇರುವಂತದಕ್ಕಿಂತಲೂ ಈ ಕಡೆ ಪರಿವರ್ತನೆಯನ್ನು ಮಾಡಿರ್ತಕ್ಕಂಥದ್ದು. ಅದೇ ರೀತಿ ಪರಿಷ್ಕರಿಸಿರುವಂತಹ ಅಂಶಗಳನ್ನ ಎಂಟನೇ ತರಗತಿ ಮೌಲ್ಯಾಂಕನವನ್ನು ನೋಡೋಣ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನ ಶೈಕ್ಷಣಿಕ ಮಾರ್ಗದರ್ಶಿಯಲ್ಲಿ ನೀಡಿರುವಂತೆ ಜೂನ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗಿನ ವಾರ್ಷಿಕ ಪಠ್ಯವಸ್ತುವನ್ನು ಪರಿಗಣಿಸುವುದು. ಜೂನ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಂಪೂರ್ಣವಾದಂತಹ ಒಂದು ಪಠ್ಯವಸ್ತುವನ್ನ ಈ ಎಸ್ ಎ ಟೂ ನಲ್ಲಿ ತೆಗೆದುಕೊಳ್ಳಲಾಗಿದೆ.
ಎಸ್ ಎ ಟೂಗೆ ಬದಲಾಗಿ ನಡೆಸುವ ಮೌಲ್ಯಾಂಕನಕ್ಕೆ ಎಲ್ಲಾ ಭಾಷೆ ಮತ್ತು ಕೋರ್ ವಿಷಯಗಳಿಗೆ ತಲಾ ಹತ್ತು ಅಂಕಗಳಿಗೆ ಮೌಖಿಕ, ಐದನೇ ತರಗತಿಯಲ್ಲಿ ಇದೇ ರೀತಿ ಇತ್ತು, ಐವತ್ತು ಅಂಕಗಳಿಗೆ ಲಿಖಿತ ಅಂತ ಕೊಟ್ಟಿದ್ದಾರೆ. ಒಟ್ಟಾರೆ ಅರವತ್ತು ಅಂಕಗಳಿಗೆ ನಡೆಸುವಂತದ್ದು. ಅಲ್ಲಿ ಐದನೇ ತರಗತಿಯಲ್ಲಿ ಹತ್ತು ಅಂಕಗಳು ಮೌಖಿಕ, ನಲವತ್ತು ಅಂಕಗಳು ಲಿಖಿತ ಇತ್ತು. ಒಂಬತ್ತನೇ ತರಗತಿಯಲ್ಲಿ ಹತ್ತು ಅಂಕಗಳಿಗೆ ಮೌಖಿಕ, ಐವತ್ತು ಅಂಕಗಳಿಗೆ ಲಿಖಿತವನ್ನು ನಡೆಸಿ ಒಟ್ಟಾರೆ ನಲವತ್ತು ಅಂಕಗಳಿಗೆ ನಡೆಸತಕ್ಕಂಥದ್ದು. ನಂತರ ಇದನ್ನ ಮೂವತ್ತು ಅಂಕಗಳಿಗೆ ಪರಿವರ್ತಿಸುವುದು ಅಂತ ಅರವತ್ತು ಅಂಕಗಳಿಗಾಗಿ ನಾವು ಪರೀಕ್ಷೆಯನ್ನು ತೆಗೆದುಕೊಂಡು ಹತ್ತು ಅಂಕಗಳು ಮೌಖಿಕ, ಐವತ್ತು ಲಿಖಿತ ಮಾಡಿ ಕಂಪ್ಲೀಟ್ ಆದಂತಹ ಒಂದು ಸಿಲೆಬಸ್ ಅನ್ನ ತೆಗೆದುಕೊಂಡು ಅರವತ್ತು ಅಂಕಗಳು ನಡೆಸಿ ನಂತರ ಮೂವತ್ತು ಅಂಕಗಳಿಗೆ ಪರಿವರ್ತಿಸುವುದು ಎಂಟನೇ ತರಗತಿಗೆ ಸಂಬಂಧಪಟ್ಟಿದೆ. ಅಂತಿ ಅಂತಿಮವಾಗಿ ಫಲಿತಾಂಶ ನಿರ್ಣಯಿಸಲು ಮತ್ತೆ ಕೊನೆಗೆ ರಿಸಲ್ಟ್ ಅನ್ನು ಕೊಡುವಾಗ F A one, F A two, F A three, F A four, S A one ಮತ್ತು ಎಸ್ ಎ ಟೂ ಗಳಿಗೆ ಅಂಕಗಳಿರುವಂತೆ ten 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 plus thirty plus thirty hundred ರಂತೆ ಪರಿಗಣಿಸುವುದು. ಇನ್ನು ಶಾಲೆಗಳಿಂದ ಎಸ್ ಎ ಟಿ ಎಸ್ ನಲ್ಲಿ ದಾಖಲಿಸಿರುವ F A one, F A two, F A three, F A four ಮತ್ತು ಎಸ್ ಎ ಒನ್ ಅಂಕಗಳೊಂದಿಗೆ ಎಸ್ ಎ ಟೂ ನ ಪರಿವರ್ತಿಸಿದ ಮೂವತ್ತು ಅಂಕಗಳನ್ನ ಮೇಲ್ಕಂಡಂತೆ ಪರಿಗಣಿಸಿ ಫಲಿತಾಂಶವನ್ನ ನೀಡುವಂತದ್ದು. ಇದು ಎಂಟನೇ ತರಗತಿಗೆ ಸಂಬಂಧಪಟ್ಟಿರುವಂತದ್ದು. ಇಲ್ಲೊಂದು ವಿಶೇಷ ಸೂಚನೆಯನ್ನು ಕೊಟ್ಟಿರ್ತಾರೆ. ಈ ವಿಶೇಷ ಸೂಚನೆ ಏನು ಅಂತಕ್ಕಂಥದ್ದು ನೋಡೋಣ. ಪ್ರಸ್ತುತ ಮೇಲ್ಕಂಡಂತೆ ಎಂಟನೇ ತರಗತಿಗೆ ಎಸ್ ಎ ಟು ಮೌಲ್ಯಾಂಕನಕ್ಕೆ ಜೂನ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗಿನ ವಾರ್ಷಿಕ ಪಠ್ಯವಸ್ತುವನ್ನು ಪರಿಗಣಿಸುವುದರಿಂದ ವಿದ್ಯಾರ್ಥಿಗಳಿಗೆ ಮುಂಬರುವ ಒಂಬತ್ತು ಮತ್ತು ಹತ್ತನೇ ತರಗತಿಯ ಪರೀಕ್ಷೆಯನ್ನು ಬರೆಯಲು ರೂಢಿಯ ರೂಢಿಯಾದಂತಾಗಿ ಉತ್ತಮ ಅಭ್ಯಾಸಕ್ಕೆ ಸಹಕಾರಿಯಾಗುತ್ತದೆ ಅನ್ನುವಂಥದ್ದು. ಅಂದ್ರೆ ಒಂಬತ್ತು ಮತ್ತು ಹತ್ತರಲ್ಲಿ ನಾವು ಎಸ್ ಎ ಟೂಗೆ ಅಥವಾ ಹತ್ತನೇ ತರಗತಿಯ ವಾರ್ಷಿಕ ಪರೀಕ್ಷೆಗೆ ನಾವು ಸಂಪೂರ್ಣವಾದಂತಹ ಒಂದು ಪಠ್ಯಕ್ರಮವನ್ನು ತೆಗೆದುಕೊಳ್ಳುತ್ತೇವೆ. ಹೀಗಾಗಿ ಎಂಟನೇ ತರಗತಿಯಲ್ಲಿ ಕೂಡ ಈ ವರ್ಷ ಈ ಒಂದು ಮೌಲ್ಯಾಂಕನಕ್ಕೆ ಸಂಪೂರ್ಣವಾಗಿರ್ತಕ್ಕಂಥ ಎಸ್ ಎ ಟು ಮೌಲ್ಯಾಂಕನಕ್ಕೆ ಜೂನ್ನಿಂದ ಫೆಬ್ರವರಿಗೆ ನಡೆದಿರುವಂತಹ ಎಲ್ಲ ಪಠ್ಯಕ್ರಮವನ್ನು ತೆಗೆದುಕೊಂಡಿದ್ದರೆ ಅದು ಮುಂದಿನ ತರಗತಿಗೆ ಉತ್ತಮ ಅಭ್ಯಾಸಕ್ಕೆ ಸಹಾಯ ಆಗುತ್ತೆ ಅನ್ನುವ ಉದ್ದೇಶದಿಂದ ಈ ರೀತಿಯಾದಂತಹ ಒಂದು ಪರೀಕ್ಷೆಯನ್ನು ನೀಡಲಿಕ್ಕೆ ಒಂದು ಪರಿಷ್ಕೃತವಾದಂತಹ ಒಂದು ಪಟ್ಟಿಯನ್ನ ನೀಡಿರುತ್ತಾರೆ ಅನ್ನುವಂಥದ್ದು ಪಠ್ಯಕ್ರಮದ ಪಟ್ಟಿ. ಇನ್ನು ಒಂಬತ್ತನೇ ತರಗತಿಗೆ ಸಂಬಂಧಪಟ್ಟಿರುವಂತದ್ದು ನೋಡೋಣ. ಐದು, ಎಂಟು ಮತ್ತು ಒಂಬತ್ತನೇ ತರಗತಿಗೆ ಮಾತ್ರ ಇದೆ. ಈ ಕಡೆ ಇರುವಂತದ್ದು ಮೊದಲಿನ ಒಂದು ಆದೇಶ ಇತ್ತು, ಈ ಕಡೆ ಇರುವಂತದ್ದು ಈ ಪರಿಷ್ಕರಿಸಿರತಕ್ಕಂಥ ಅಂಶಗಳು ಮತ್ತು ಆ ಒಂದು ಅಂಕಗಳು ಕೂಡ ಇದೆ. ಒಂಬತ್ತನೇ ತರಗತಿ ಎಸ್ ಎ ಟು ಮೌಲ್ಯಾಂಕನಕ್ಕೆ ಆಯಾ ಭಾಷೆ ಮತ್ತು ಮೂರು ಕೋರ್ ವಿಷಯಗಳಿಗೆ ನಿಗದಿಪಡಿಸಿದ ವಾರ್ಷಿಕ ಶೇಕಡ ನೂರರಷ್ಟು ಪಠ್ಯಕ್ರಮವನ್ನ ಪರಿಗಣಿಸುವುದು. ಇಲ್ಲಿ ಶೇಕಡ ನೂರರಷ್ಟು ಪಠ್ಯಕ್ರಮ ಅಂತ ಕೊಟ್ಟಿದ್ದಾರೆ. ಆಯಾ ಭಾಷೆ ಮತ್ತು ಮೂರು ಕೋರ್ ವಿಷಯಗಳಿಗೆ ನಿಗದಿಪಡಿಸಿದ ವಾರ್ಷಿಕ ಶೇಕಡ ನೂರರಷ್ಟು ಪಠ್ಯವನ್ನು ಪರಿಗಣಿಸುವುದು.
ಇನ್ನು ಆಂತರಿಕ ಮೌಲ್ಯಮಾಪನ ನಾಲ್ಕು ರೂಪಣಾತ್ಮಕ ಮೌಲ್ಯಾಂಕನಗಳ F A one, F A two, three ಮತ್ತು ಫೋರ್ ಇವು ಐವತ್ತು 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 ಒಟ್ಟು ಎರಡ್ನೂರು ಅಂಕಗಳಿಗೆ ನಿರ್ವಹಿಸಿ ನಂತರ ಪ್ರಥಮ ಭಾಷೆ ಇಪ್ಪತ್ತೈದು ಅಂಕಗಳಿಗೆ ಹಾಗೂ ದ್ವಿತೀಯ ತೃತೀಯ ಭಾಷೆ ಮತ್ತು ಮೂರು ಕೋರ್ ವಿಷಯಗಳಿಗೆ ತಲಾ ಇಪ್ಪತ್ತು ಅಂಕಗಳಿಗೆ ಪರಿಗಣಿಸಿ, ಅಂದರೆ twenty five twenty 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 ಒಟ್ಟು ಒನ್ ಟ್ವೆಂಟಿ ಫೈವ್ ಅಂಕಗಳಿಗೆ ಪರಿವರ್ತಿಸಿ ಆಂತರಿಕ ಮೌಲ್ಯಮಾಪನಕ್ಕೆ ಪರಿಗಣಿಸುವುದು ಅಂತ. ಇನ್ನು ಎಸ್ ಎ ಟು ಮೌಲ್ಯಾಂಕನ ಪ್ರಥಮ ಭಾಷೆಗೆ ನೂರು ಅಂಕಗಳು, ದ್ವಿತೀಯ ಮತ್ತು ತೃತೀಯ ಭಾಷೆ ಹಾಗೂ ಕೋರ್ ವಿಷಯಗಳಿಗೆ ತಲಾ ಎಂಬತ್ತು ಅಂಕಗಳಿಗೆ, ಅಂದರೆ hundred eighty plus eighty plus eighty plus eighty ಅಂದರೆ ಒಟ್ಟು ಐನೂರು ಅಂಕಗಳಿಗೆ ಮೌಲ್ಯಾಂಕನ ಲಿಖಿತ ಪರೀಕ್ಷೆಯನ್ನು ನಡೆಸಲಾಗುವುದು. ಅಂದ್ರೆ ಇಲ್ಲಿ ಯಾವುದೇ ಮೌಖಿಕ ಪ್ರಶ್ನೆಗಳನ್ನ ಇರುವುದಿಲ್ಲ ಒಂಬತ್ತನೇ ತರಗತಿಯಲ್ಲಿ. ಐದು ಮತ್ತು ಎಂಟನೇ ತರಗತಿಯಲ್ಲಿ ತಲಾ ಹತ್ತು ಅಂಕಗಳಿಗೆ ತಲಾ ವಿಷಯ ಪ್ರತಿ ವಿಷಯದ ಹತ್ತು ಅಂಕಗಳನ್ನ ಅಲ್ಲಿ ಮೌಖಿಕವಾಗಿ ನಿಗದಿಪಡಿಸಲಾಗಿತ್ತು. ಆದರೆ ಒಂಬತ್ತನೇ ತರಗತಿಯಲ್ಲಿ ಮೌಖಿಕವಾದಂತಹ ಯಾವುದೇ ಪ್ರಶ್ನೆಗಳಿಲ್ಲ. ನೇರವಾಗಿ ಕನ್ನಡ ಅಂದರೆ ಪ್ರಥಮ ಭಾಷೆ ನೂರು ಅಂಕಗಳಿಗೆ ಪರೀಕ್ಷೆಯನ್ನು ನಡೆಸುವುದು, ಉಳಿದ ಎಲ್ಲ ವಿಷಯಗಳು ಎಂಬತ್ತು ಅಂಕಗಳಿಗೆ ಪರೀಕ್ಷೆಯನ್ನು ತೆಗೆದುಕೊಳ್ಳಲಾಗುವುದು ಅಂತಕ್ಕಂಥದ್ದು. ಇನ್ನು ಅಂತಿಮವಾಗಿ ಫಲಿತಾಂಶ ನಿರ್ಧರಿಸಲು ಆಂತರಿಕ ಮೌಲ್ಯಮಾಪನದ ಅಂಕಗಳು ಮತ್ತು ಎಸ್ ಎ ಟು ಬದಲಾಗಿ ನಡೆಸುವ ಮೌಲ್ಯಾಂಕನ ಲಿಖಿತ ಪರೀಕ್ಷೆ ಅಂಕಗಳನ್ನು ಪರಿಗಣಿಸುವುದು. ಎಸ್ ಎ ಟು ಅನ್ನುವಂಥದ್ದು ಅಲ್ಲ, ಎಸ್ ಎ ಟು ಬದಲಾಗಿ ಮೌಲ್ಯಾಂಕನ ಲಿಖಿತ ಪರೀಕ್ಷೆ ಅಂತ ಕೊಡ್ತಾ ಇದ್ರೆ ಇದು ಎಸ್ ಎ ಟು ಅಂತ ಅನ್ಕೊಳ್ಳೋಣ ನಾವು. ಅಂತಿಮವಾಗಿ ಈ ರೀತಿಯಾದಂತಹ ಒಂದು ಫಲಿತಾಂಶವನ್ನು ಕೊಡುವಂತದ್ದೇ. ಈ ರೀತಿಯಾಗಿ ಐದು, ಎಂಟು ಮತ್ತು ಒಂಬತ್ತನೇ ತರಗತಿವರೆಗೆ ಈ ಒಂದು ಎಸ್ ಎ ಟು ಅಂದರೆ ಮೌಲ್ಯಾಂಕನ ಪರೀಕ್ಷೆಗೆ ನಿಗದಿಪಡಿಸಿರುವಂತಹ ಪಠ್ಯವಸ್ತು ಮತ್ತು ಅಂಕಗಳನ್ನು ಯಾವ ರೀತಿಯಾಗಿ ಇರುತ್ತವೆ ಅನ್ನುವಂಥದ್ದನ್ನ ಈ ಒಂದು ಸುತ್ತೋಲೆಯಲ್ಲಿ ಪರಿಷ್ಕೃ ಪರಿಷ್ಕರಿಸಿದ ಸುತ್ತೋಲೆಯಲ್ಲಿ ಸಂಪೂರ್ಣವಾದಂತಹ ವಿವರವನ್ನು ಕೊಟ್ಟಿದ್ದಾರೆ. ಈ ವಿವರವನ್ನು ತಾನು ನಾನು ತಮಗೆ ತಿಳಿಸಿರುತ್ತೇನೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಮತ್ತೊಮ್ಮೆ ಈ ವಿಡಿಯೋವನ್ನು ಕೊನೆಯವರೆಗೆ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಅಭಿನಂದನೆಗಳು.